ಮಿಲ್ಕಿ ಬ್ಯೂಟಿ ಸುತ್ತ ವಿವಾದದ ಹುತ್ತ. ಮೈಸೂರು ಸ್ಯಾಂಡಲ್ ಸೋಪ್ಗೆ Tamannaah ರಾಯಭಾರಿ. ಮೈಸೂರು ಸ್ಯಾಂಡಲ್ ಸೋಪ್ಗೆ Tamannaah ರಾಯಭಾರಿಯಾಗಿದ್ದಾರೆ. ಬಹುಭಾಷಾ ನಟಿಯಾಗಿ ಮಿಂಚಿರುವ ಅವರು ತಮ್ಮದೇ ಆದ ಅಭಿಮಾನಿ ಬಳಗವನ್ನು ಹೊಂದಿದ್ದಾರೆ. ಸದ್ಯ ಮೈಸೂರು ಸ್ಯಾಂಡಲ್ ಸೋಪ್ ರಾಯಭಾರಿಯಾಗಿ ಬಹುಭಾಷಾ ನಟಿ Tamannaah ಅವರನ್ನು ಎರಡು ವರ್ಷ ಅವಧಿಗೆ ಆರು ಕೋಟಿ ರೂಪಾಯಿಗೆ ನೇಮಕ ಮಾಡಿಕೊಳ್ಳಲಾಗಿದೆ. ಇಲ್ಲಿ ನಟಿ Tamannaah ಅವರನ್ನು ರಾಯಭಾರಿಯಾಗಿ ನೇಮಕ ಮಾಡುವ ಮೊದಲು ಇತರ ನಟಿಯರನ್ನು ಸಹ ಸಂಪರ್ಕಿಸಲಾಗಿತ್ತು ಅನ್ನೋ ಮಾಹಿತಿ ಇದೀಗ ಬಯಲಾಗಿದೆ. ದೀಪಿಕಾ ಪಡುಕೋಣೆ, ರಶ್ಮಿಕಾ ಮಂದಣ್ಣ, ಪೂಜಾ ಹೆಗಡೆ, ಕಿಯಾರಾ ಅಡ್ವಾಣಿ ಅವರನ್ನು ಸಂಪರ್ಕ ಮಾಡಲಾಗಿತ್ತು. ಕೊನೆಗೆ ಮಿಲ್ಕಿ ಬ್ಯೂಟಿ Tamannaah ಅವರಿಗೆ ಮಣೆ ಹಾಕಲಾಗಿದೆ. Tamannaah ಅವರನ್ನೇ ಆಯ್ಕೆ ಮಾಡಿದ್ದು ಯಾಕೆ ಗೊತ್ತಾ? ಯಾವ ಯಾವ ನಟಿಯರನ್ನು ಸಂಪರ್ಕಿಸಲಾಗಿತ್ತು? ಇಲ್ಲಿ ಕರ್ನಾಟಕದ ಸಾಬೂನು ಮತ್ತು ಮಾರ್ಜಕಗಳ ನಿಯಮಿತ ಸಂಸ್ಥೆಯನ್ನು ಜಾಗತಿಕ ಮಟ್ಟಕ್ಕೆ ಕೊಂಡೊಯ್ಯುವ ಉದ್ದೇಶದಿಂದ ನಟಿ Tamannaah Bhatia ಅವರನ್ನು ಪ್ರಚಾರ ರಾಯಭಾರಿಯಾಗಿ ನೇಮಿಸಿಕೊಳ್ಳಲಾಗಿದೆ. ಇದರಲ್ಲಿ Tamannaah ವರ್ಚಸ್ಸು, ಡಿಜಿಟಲ್ ಪ್ರಸ್ತುತಿ ಮತ್ತು ಯುವಜನರೊಂದಿಗೆ ಅವರ ಸಂಪರ್ಕ ಇವುಗಳನ್ನು ಮಾತ್ರ ಪರಿಗಣನೆಗೆ ತೆಗೆದುಕೊಳ್ಳಲಾಗಿದೆ. ಇನ್ನು ಇದೇ ವಿಚಾರದ ಕುರಿತು ಬೃಹತ್ ಮಾಧ್ಯಮ ಮತ್ತು ಕೈಗಾರಿಕಾ ಸಚಿವ ಎಂ ಬಿ ಪಾಟೀಲ್ ಸ್ಪಷ್ಟನೆ ನೀಡಿದ್ದಾರೆ. ಇಲ್ಲಿ Tamannaah ಅವರು ಡಿಜಿಟಲ್ ಲೋಕದಲ್ಲಿ ಎರಡು ಪಾಯಿಂಟ್ ಎಂಟು ಕೋಟಿ ಫಾಲೋವರ್ಸ್ ಹೊಂದಿದ್ದಾರೆ. ಉಳಿದ ನಟಿಯರಿಗಿಂತ ಸ್ವಲ್ಪ ಮುಂದೆ ಇದ್ದಾರೆ. ಭಾರತದಾದ್ಯಂತ ವರ್ಚಸ್ಸು ಹೊಂದಿರುವ ಕಾರಣದಿಂದ ಇವರಿಗೆ ಮಣೆ ಹಾಕಲಾಗಿದೆ. ಕನ್ನಡಿಗರು ಯಾರೂ ಸಿಗ್ಲಿಲ್ವಾ? ಕನ್ನಡ ಸಂಘಟನೆಗಳಿಂದ ವಿರೋಧ. ಇಲ್ಲಿ ನಟಿ Tamannaah Bhatia ನೇಮಕ ಮಾಡಿಕೊಂಡಿರೋದು ಕನ್ನಡಿಗರ ಕೆಂಗಣ್ಣಿಗೆ ಗುರಿಯಾಗಿದೆ. ಸೋಷಿಯಲ್ ಮೀಡಿಯಾದಲ್ಲೂ ಈ ಕುರಿತು ಪ್ರಶ್ನೆಗಳನ್ನು ಎತ್ತಲಾಗಿದೆ. ಇನ್ನು ಕಾರವೇ ರಾಜ್ಯಾಧ್ಯಕ್ಷ ನಾರಾಯಣಗೌಡ ಸಹ ಸರ್ಕಾರದ ನಡೆಗೆ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಹೋರಾಟ ಮಾಡುವ ಎಚ್ಚರಿಕೆಯನ್ನು ನೀಡಿದ್ದಾರೆ. ಹಾಗಾಗಿ ಇಲ್ಲಿ Tamannaah ಆಯ್ಕೆ ವಿವಾದವನ್ನು ಉಂಟು ಮಾಡಿದೆ. ಪುನೀತ್ ರಾಜ್ಕುಮಾರ್ ಅವರು ಉಚಿತವಾಗಿ ಕೆಎಂಎಫ್ ರಾಯಭಾರಿಯಾಗಿದ್ರು. ಅಂತಹದ್ರಲ್ಲಿ ದುಬಾರಿ ಹಣ ಕೊಟ್ಟು ಹೊರ ರಾಜ್ಯದವರಿಗೆ ಆದ್ಯತೆ ನೀಡಿರೋದು ಕನ್ನಡಿಗರ ಕಣ್ಣನ್ನು ಕೆಂಪಾಗಿಸಿದೆ.
ಈ ಹಿಂದೆ ಏನಾಗಿತ್ತು ಗೊತ್ತಾ? ಕ್ರಿಕೆಟಿಗ Dhoni ರಾಯಭಾರಿಯಾಗಿದ್ರು. ಆದ್ರೆ ಇಲ್ಲಿ ಮೈಸೂರು ಸ್ಯಾಂಡಲ್ ಸೋಪ್ ದಶಕಗಳಿಂದ ಕನ್ನಡಿಗರ ಹೆಮ್ಮೆಯ ಸೋಪ್, ಅದರಲ್ಲಿ ಸಂದೇಹವೇ ಇಲ್ಲ. ಎರಡ್ ಸಾವಿರದ ಆರರಲ್ಲಿ ಮೈಸೂರು ಸ್ಯಾಂಡಲ್ ಸೋಪ್ಗಳು ಇಡೀ ಭಾರತದಾದ್ಯಂತ ಮಾರಾಟವಾಗುತ್ತಿದ್ದರಿಂದ ಅಂದಿನ ಯುವ ಕ್ರಿಕೆಟ್ ಮಹೇಂದ್ರ ಸಿಂಗ್ ಧೋನಿ ಅವರನ್ನು ಇದರ ರಾಯಭಾರಿಯಾಗಿ ನೇಮಕ ಮಾಡಿಕೊಳ್ಳಲಾಗಿತ್ತು. ಆದರೆ ಅದು ಬರೀ ಒಪ್ಪಂದವಾಗಿಯೇ ಉಳಿತು. ಕ್ರಿಕೆಟಿಗ Dhoni ಅವರು ಸಮಯದ ಅಭಾವದಿಂದ ಮೈಸೂರು ಸ್ಯಾಂಡಲ್ ಸೋಪ್ ಜಾಹೀರಾತು ಶೂಟಿಂಗ್ಗೆ ಬರಲೇ ಇಲ್ಲ. ಇನ್ನು ಅವರಿಗಾಗಿ ಕಾದು ಕಾದು ಸುಸ್ತಾದ ಕೆಎಸ್ಡಿಎಲ್ ಅವರ ವಿರುದ್ಧ ನ್ಯಾಯಾಲಯದ ಮೊರೆ ಹೋಗಿತ್ತು. ಆ ಬಳಿಕ ಒಪ್ಪಂದ ರದ್ದಾಗಿತ್ತು. ಇದಾದ ಬಳಿಕ ಯಾರೂ ರಾಯಭಾರಿಯಾಗಿರಲಿಲ್ಲ. ಇದೀಗ ಹೊಸ ರಾಯಭಾರಿಯಾಗಿ Tamannaah Bhatia ಸಿಕ್ಕಿದ್ದಾರೆ. ಇಲ್ಲಿ ಮುಂದೇನಾಗುತ್ತೋ ಕಾಲವೇ ಉತ್ತರ ನೀಡಲಿದೆ. News room Kannada medium twenty four into seven.